ಸರ್ ಹೇಳಿ, ಈಗ ತಾವರೆಕೆರೆಯಲ್ಲಿ ಹಾಲು ಉತ್ಪಾದಕರ ಸಂಘದ ಕಚೇರಿ ಇತ್ತು, ಸಡನ್ನಾಗಿ ಈಗ ಕೆಂಗೇರಿಗೆ ಟ್ರಾನ್ಸ್ಫರ್ ಆಗಿದೆ.
ಈಗ ತಾವರೆಕೆರೆಯಲ್ಲಿ ಏನು ಕ್ಯಾಂಪ್ ಆಫೀಸ್ ಇತ್ತೋ ಸುಮಾರು 48 ಸಹಕಾರ ಸಂಘಗಳು ಆ ಕ್ಯಾಂಪ್ ಆಫೀಸ್ ಒಳಪಡ್ತಿದ್ದು. ಅಲ್ಲೇ ಆಫೀಸಿತ್ತು, ಅಲ್ಲೇ ಬ್ಯಾಂಕ್ ಇದು ಹಾಲು ಉತ್ಪಾದಕ ಸಹಕಾರ ಸೂಪರ್ವೈಸರ್ ಇರ್ಬೋದು, ವೆಟರ್ನರಿ ಡಾಕ್ಟ್ರ್ ಇರ್ಬೋದು, ಎಲ್ಲ ಸವಲತ್ತು ತಾವರೆಕೆರೆ ಹೋಬಳಿನಲ್ಲಿ ದೊರೀತಾ ಇತ್ತು. ಆ ಕ್ಯಾಂಪ್ ಆಫೀಸನ್ನು ಓಪನ್ ಮಾಡಿದವರು ಮಾಜಿ ಅಧ್ಯಕ್ಷ ಅಂತ ನರಸಿಂಹಮೂರ್ತಿಯವರು. ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ದಕ್ಷಿಣ ಕ್ಷೇತ್ರ ಆಯಿತು ಅಂತ ಹೇಳಿ ಕೆಂಗೇರಿಗೆ ವರ್ಗಾವಣೆ ಮಾಡಿ ಕೆಂಗೇರಿಲಿ ಆಫೀಸ್ ಮಾಡಿರೋದು ನೋಡೋದು ನಮಗೆಲ್ಲ ಆಶ್ಚರ್ಯ ಆಯಿತು. ಇದೇನಪ್ಪ, ಇನ್ನೂ ಬೆಂಗಳೂರು ದಕ್ಷಿಣ ತಾಲೂಕಿನ ಚುನಾವಣೆಯೇ ಆಗಿಲ್ಲ, ಈಗಾಗಲೇ ಕೃಷ್ಣಪ್ಪ ಸುಮಾರು 4-5 ವರ್ಷದಿಂದ ವೃತ್ತಿಪರ ನಿರ್ದೇಶಕ ಕೆಲಸ ಮಾಡಿದ್ದಾರೆ, ನಾಮಿನೇಷನ್ನು ಕೂಡ ಆಗಿದ್ದರು. ಆವಾಗ ಒಂದು ಸ್ವಂತ ಬಿಲ್ಡಿಂಗು ಕೂಡ ಮಾಡಲಿಲ್ಲ. ಮಾಡ್ದೇ ಈಗ ಕೆಂಗೇರಿನಲ್ಲಿ ಮಾಡಿರೋದು. ಮತ್ತು ಕೆಂಗೇರಿಗೆ ಬರಬೇಕಾದ್ರೆ ಆ ಕಡೆ ಸೋಮನಹಳ್ಳಿ ಕಡೆ ಇರ್ಬೋದು, ಆ ಕನಕಪುರ ರಸ್ತೆಯೂ ಬರಬೇಕು. ಬಸ್ಸಲ್ಲಿ ಬಂದರೆ ಅವ್ರು ಇಳಿದು ತಿರ್ಗಾ ಒಂದು 100 ರೂಪಾಯಿ ಆಟೋಗೆ ಬಿಟ್ಟು ಈ ಆಫೀಸ್ ನೋಡೋಕ್ಕೆ ಬರಬೇಕು. ತಾವರೆಕೆರೆ ಏನಾದ್ರೂ ತಾವರೆಕೆರೆ ಬಾರ್ಡ್ರು ನಮ್ಮದು ಅತ್ತ ಯಲ್ಲಪ್ಪನ ಪಾಳ್ಯ ಇರ್ಬೋದು, ಬೇರೆ ಬೇರೆ ಹಳ್ಳಿಗಳವರು ಏನಾದರೂ ಹಸುಗೆ ತೊಂದರೆ ಆದಾಗ ಒಂದು ಫೋನ್ ಮಾಡಿದ್ರೆ ತಾವರೆಕೆರೆಯಲ್ಲಿದ್ದರೆ 5 ನಿಮಿಷಕ್ಕೆ ಅಲ್ಲಿರೋರು. ಈಗ ಕೆಂಗೇರಿಯಲ್ಲಿ ಮಾಡಿರೋದ್ರಿಂದ ಈಗ ಒಂದು ಅರ್ಧ ಗಂಟೆ ಬೇಕು ಅಲ್ಲಿಗೆ ಹೋಗ್ಬೇಕಾದ್ರೆ. ಮತ್ತು ಇಲ್ಲಿಂದ ಅವರು ಗಾಡಿ ತೊಗೊಂಡೋಗ್ಬೇಕು ಅಂದರೆ ಗಾಡಿ ಅಂದರೆ ಕಾರೋ ಏನೋ ತೊಗೊಂಡೋಗ್ಬೇಕು. ಅಪ್ ಆ್ಯಂಡ್ ಡೌನೇ 50-60 ಕಿಲೋಮೀಟ್ರ್ ಆಗ್ತದೆ. ಅದಕ್ಕೆಷ್ಟು ವ್ಯಯ ಆಗ್ತದೆ. ಆ ಹಣ ಯಾರ್ದು? ಡೈರಿದೆ ತಾನೇ. ಏನು ಹಾಲು ಉತ್ಪಾದಕರು ಹಾಲು ಹಾಕ್ತಾರಲ್ಲ, ಅದರಿಂದ ಬಂದಂಥ ಹಣದಿಂದ ಡೈರಿಗೆ ಬರ್ತದಲ್ಲ, ಆ ಹಣದಿಂದ ತಾನೇ ಅದು ಹೋಗೋದು. ಇಷ್ಟೆಲ್ಲ ಆಗಬೇಕಾದ್ರೆ ಯಾರಪ್ಪ ಮಾಡಿದ್ರು? ಮೊನ್ನೆ ನಮಗೂ ಹೇಳಿದ್ರು, ನಾನು ಹೋಗಿದ್ದೆ. ಹೋಗಿ ಯಾರು ಮಾಡಿದ್ದು ಅಂತ ಕೇಳಿದ್ರೆ ಯಾರೂ ಹೇಳಲ್ಲ. ಆ ಹಾಲು ಉತ್ಪಾದಕ ಹಾಲು ಒಕ್ಕೂಟದ ಅಧ್ಯಕ್ಷ ರಾಜಶೇಖರ ರಾಜ್ಕುಮಾರ್ ಅವರು ಬಂದಿದ್ದರು. ಅವ್ರನ್ನ ಕೇಳಿದ್ರೆ ಯಾಕೆ ಅಧ್ಯಕ್ಷ ಇಲ್ಲಿ ಮಾಡಿದ್ರ, ಎಲ್ಲನ ಸ್ವಲ್ಪ ತಾವರೆಕೆಯಲ್ಲಿ ಇದ್ದರೆ ಏನಾಗೋದು, ಈ ಕಡೆ ಎಲ್ಲನ ಕೆಂಗೇರಿ ಹೋಬಳಿಯಲ್ಲಿ ಇನ್ನೂ ಒಂದು ಆ ಕಡೆ ಕನಕಪುರ ರಸ್ತೆ ಮತ್ತು ಕೆಂಗೇರಿ ರಸ್ತೆ ಮಧ್ಯದಲ್ಲಿ ಎಲ್ಲನ ಮಾಡಿದರೆ ಆ ಭಾಗದವ್ರಿಗೂ ಅನುಕೂಲ ಆಗುತ್ತು ಅಂದಾಗ ನಮಗೆ ಗೊತ್ತಿಲ್ಲ ಅಂತಾರೆ. ಅದು ಯಾರು ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ನರಸಿಂಹಮೂರ್ತಿ ಅವ್ರು ಕೇಳಿದ್ರೆ ಅವ್ರು ನಮಗೆ ಗೊತ್ತಿಲ್ಲ ಅಂತಾರೆ, ಹರೀಶ್ ಅವ್ರು ಕೇಳಿದ್ರೆ ಅವ್ರು ನಮಗೆ ಗೊತ್ತಿಲ್ಲ ಅಂತಾರೆ. ಇದಕ್ಕೆಲ್ಲ ಕಾರಣ ಕೃಷ್ಣಪ್ಪ. ಯಾಕಂದರೆ ಇಷ್ಟು ಸ್ವಂತ ಬಿಲ್ಡಿಂಗ್ ಆದರೆ ನಾವು ಇರಲಿ ಬಿಡಿ ಅನ್ಬೋದಾಯಿತು. ಅದು ಬಾಡಿಗೆ ಬಿಲ್ಡಿಂಗು, ಅದು ಒಳಗಡೆ ಮಾಡಿರೋದು. ಈ ಎಲ್ಲ ಅವ್ಯವಸ್ಥೆ ಮಾಡಬೇಕಾದ್ರೆ ಮತ್ತು ಸಹಕಾರಿಗಳಿಗೆ ಸಹಕಾರ ಸಂಘದ ಕಾರ್ಯದರ್ಶಿ ಇರ್ಬೋದು, ಮಹಿಳಾ ಕಾರ್ಯದರ್ಶಿ ಇರ್ತಾರೆ, ಅಧ್ಯಕ್ಷಗಳು ಇರ್ತಾರೆ. ಅವರೇನೋ ಕ್ಯಾಂಪ್ ಆಫೀಸಿಗೆ ಬರಬೇಕಾದ್ರೆ ಒಂದು ಟ್ಯಾಕ್ಸಿ ಮಾಡ್ಕೊಂಬರ್ಬೇಕು, ಇಲ್ಲ ಆಟೋದಲ್ಲಿ ಬರಬೇಕು, ಇಲ್ಲ ಬೈಕಲ್ಲಾದರೂ ಬರಬೇಕು ಅಂಥ ಅವ್ಯವಸ್ಥೆ ಆಗಿದೆ. ಇದು ಸರಿ ಇಲ್ಲ. ನಾನು ಅವತ್ತೇ ಶಾಸಕರ ಗಮನಕ್ಕೆ ತರೋಣ ಅಂತ ಮಾಡಿದೆ. ಅಷ್ಟೊತ್ತಿಗೆ ಜನ ಅಲ್ಲಿ ಒಳಗಡೆ ಪೂಜೆ ನಡೀತಾಯಿತ್ತು. ಪೂಜೆ ಸಂದರ್ಭದಲ್ಲಿ ಹೇಳೋದು ಬೇಡ, ಶಾಸಕರ ಗಮನಕ್ಕೆ ತರೋದು, ಇದು ಇನ್ನೊಂದು ಸರಿ ಹೋದಾಗ ಅವ್ರ ಆಫೀಸಲ್ಲಿ ತರೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇಷ್ಟೆಲ್ಲ ಅನಾಹುತ ಆಗಬೇಕಾದ್ರೆ ಯಾಕೆ ಏನು ಕೃಷ್ಣಪ್ಪ ಹೋಗೋಲ್ಲಿ ಸ್ವಂತ ಬಿಲ್ಡಿಂಗನ್ನು ಮಾಡಿದರೆ ಅದಕ್ಕನ್ನು ಶಿಫ್ಟ್ ಮಾಡಿದರೆ ಒಂಥರ ಹೋಲಿ ಒಳ್ಳೆಯದಾಗೋದು. ಆ ಭಾಗದ ಸಹಕಾರ ಸಂಘದ ಅಧ್ಯಕ್ಷರು ಅಲ್ಲಿ, ನಿರ್ದೇಶಕರು ಅದೇ, ಕಾರ್ಯದರ್ಶಿಗಳು ಅದು ಎಲ್ಲ ಸಮಸ್ಯೆನೇ. ಅದರಿಂದ ಮುಂದಿನ ದಿನಗಳಲ್ಲಿ ಏನು ಶಾಸಕರ ಗಮನಕ್ಕೆ ತರ್ತೀವಿ, ಅವರೇನು ಹೇಳ್ತಾರೋ ಅದಕ್ಕೆ ನಾವು ಬದ್ಧ ಆಗಬೇಕಾಗ್ತದೆ.
ಎಲ್ಲ ಕ್ಷೇತ್ರಗಳಲ್ಲೂ ಸ್ವಂತ ಬಿಲ್ಡಿಂಗ್ ಇರ್ತಕ್ಕಂಥದ್ದು ಸರ್.
ಎಲ್ಲ ಕ್ಷೇತ್ರದಲ್ಲೂ ಐತೆ. ನಾನು ಮಾಡಿಲ್ಲೂ ಒಂದು ಸ್ವಂತ ಬಿಲ್ಡಿಂಗ್, ದೊಡ್ಡ ಬಿಲ್ಡಿಂಗೇ ಮಾಡಿದ್ರು. ಇಲ್ಲಿ ಇವರು 5 ವರ್ಷ ಇದ್ದವರು ಈಗ ಹಾಲಿನ ಸೊಸೈಟಿಗಳು ಜ್ಞಾಪಕ ಬಂದವೆ. ಹಾಲಿನ ಸೊಸೈಟಿಗೆ ಬಿಲ್ಡಿಂಗ್ ಕಟ್ಟೋಕ್ಕೆ ಈಗಾಗಲೇ ಎಸ್ ಟಿ ಸೋಮಶೇಖರ್ ಅವರು ಹಿಂದೆಯೇ ಸಾಕಷ್ಟು ಅನುದಾನಗಳನ್ನು ಕೊಟ್ಟಿದ್ದಾರೆ. ಹಾಲಿನ ಸೊಸೈಟಿ ಇರ್ಬೋದು, ವ್ಯವಸಾಯ ಸೇವಾ ಸಹಕಾರ ಸಂಘಗಳಿರ್ಬೋದು, ಅನುದಾನ ಕೊಟ್ಟಿದ್ದಾರೆ. ಈಗ ಇವ್ರಿಗೆ ಯಾರು ಬೇಕಾದವ್ರು ಮಾತ್ರ, ಎಲ್ಲರೂ ಕೊಡ್ತಾಯಿಲ್ಲ. ಈಗ ಮಾದಾಪಟ್ಟಣದಲ್ಲಿ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಕಟ್ತಾ ಇದ್ದಾರೆ. ಅವ್ರದ್ದು ಹೋಗಿ 16 ಸಾರಿ ಕೇಳಿದ್ರು, ಮನವಿ ಕೊಟ್ರು ಅವ್ರಿಗೇನು ಫಂಡ್ ಕೊಡಲಿಲ್ಲ. ಈತ ಏನು ಹೇಳ್ತಾನೋ ಅದನ್ನು ನಮ್ಮ ಶಾಸಕರು ಕೇಳ್ತಾರೆ ಅಂತ ಸಾರ್ವಜನಿಕರು ಮತ್ತು ಸಹಕಾರಿಗಳು ಮಾತಾಡ್ತಾರೆ. ಇದು ಮಾಡಿದ್ರೆ ಯಾಕಂದರೆ ಕೆಲವ್ರಿಗೆ ಅನುಕೂಲ ಮಾಡೋದಕ್ಕೆ ಮಾತ್ರ ಇವರು ಇಲ್ಲಿ ವೃತ್ತಿಪರ ನಿರ್ದೇಶಕರಾಗಿ ಬಂದವ್ರೆ. ಈಗೆಲ್ಲ ಸುಣ್ಣ ಬಣ್ಣಗಳು ಎಲ್ಲ ತಾಲೂಕಲ್ಲಿ ನೋಡ್ತೀವಲ್ಲ, ನಾನು ಎಲ್ಲ ಕಡೆ ಹೋಗಿ ನೋಡಿದಾಗ ಈಗ ಪೇಂಟ್ಗಳು ಮಾಡಿಸೋದು ಅವತ್ತಿಂದ ಯಾಕೆ ಮಾಡಲಿಲ್ಲ, 5 ವರ್ಷದಿಂದ ಯಾಕೆ ಮಾಡಲಿಲ್ಲ, ಯಾಕೆ ಮಾಡಬಾರ್ದಾಯಿತು?
ಹ್ಞೂ.
ಇವೆಲ್ಲ ಏನು ಇವರು ಹಾಕೊಂಡ್ರೋ ಯೋಜನೆ ಸಹಕಾರಿಗಳಿಗೆ ಒಂದು ಮಾರಕವಾದಂಥ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ.
ಎಲ್ಲ ಕ್ಷೇತ್ರಗಳಲ್ಲೂ ಸ್ವಂತ ಬಿಲ್ಡಿಂಗ್ ಇರ್ತಕ್ಕಂಥದ್ದು ಸರ್.
ಎಲ್ಲ ಕ್ಷೇತ್ರದಲ್ಲೂ ಐತೆ. ನಾನು ಮಾಡಿಲ್ಲೂ ಒಂದು ಸ್ವಂತ ಬಿಲ್ಡಿಂಗ್, ದೊಡ್ಡ ಬಿಲ್ಡಿಂಗೇ ಮಾಡಿದ್ರು. ಇಲ್ಲಿ ಇವರು 5 ವರ್ಷ ಇದ್ದವರು ಈಗ ಹಾಲಿನ ಸೊಸೈಟಿಗಳು ಜ್ಞಾಪಕ ಬಂದವೆ. ಹಾಲಿನ ಸೊಸೈಟಿಗೆ ಬಿಲ್ಡಿಂಗ್ ಕಟ್ಟೋಕ್ಕೆ ಈಗಾಗಲೇ ಎಸ್ ಟಿ ಸೋಮಶೇಖರ್ ಅವರು ಹಿಂದೆಯೇ ಸಾಕಷ್ಟು ಅನುದಾನಗಳನ್ನು ಕೊಟ್ಟಿದ್ದಾರೆ. ಹಾಲಿನ ಸೊಸೈಟಿ ಇರ್ಬೋದು, ವ್ಯವಸಾಯ ಸೇವಾ ಸಹಕಾರ ಸಂಘಗಳಿರ್ಬೋದು, ಅನುದಾನ ಕೊಟ್ಟಿದ್ದಾರೆ. ಈಗ ಇವ್ರಿಗೆ ಯಾರು ಬೇಕಾದವ್ರು ಮಾತ್ರ, ಎಲ್ಲರೂ ಕೊಡ್ತಾಯಿಲ್ಲ. ಈಗ ಮಾದಾಪಟ್ಟಣದಲ್ಲಿ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘ ಕಟ್ತಾ ಇದ್ದಾರೆ.
ಹ್ಞೂ.
ಅವ್ರದ್ದು ಹೋಗಿ 16 ಸಾರಿ ಕೇಳಿದ್ರು, ಮನವಿ ಕೊಟ್ರು ಅವ್ರಿಗೇನು ಫಂಡ್ ಕೊಡಲಿಲ್ಲ. ಈತ ಏನು ಹೇಳ್ತಾನೋ ಅದನ್ನು ನಮ್ಮ ಶಾಸಕರು ಕೇಳ್ತಾರೆ ಅಂತ ಸಾರ್ವಜನಿಕರು ಮತ್ತು ಸಹಕಾರಿಗಳು ಮಾತಾಡ್ತಾರೆ. ಇದು ಮಾಡಿದ್ರೆ ಯಾಕಂದರೆ ಕೆಲವ್ರಿಗೆ ಅನುಕೂಲ ಮಾಡೋದಕ್ಕೆ ಮಾತ್ರ ಇವರು ಇಲ್ಲಿ ವೃತ್ತಿಪರ ನಿರ್ದೇಶಕರಾಗಿ ಬಂದವ್ರೆ. ಈಗೆಲ್ಲ ಸುಣ್ಣ ಬಣ್ಣಗಳು ಎಲ್ಲ ತಾಲೂಕಲ್ಲಿ ನೋಡ್ತೀವಲ್ಲ, ನಾನು ಎಲ್ಲ ಕಡೆ ಹೋಗಿ ನೋಡಿದಾಗ ಈಗ ಪೇಂಟ್ಗಳು ಮಾಡಿಸೋದು ಅವತ್ತಿಂದ ಯಾಕೆ ಮಾಡಲಿಲ್ಲ, 5 ವರ್ಷದಿಂದ ಯಾಕೆ ಮಾಡಲಿಲ್ಲ, ಯಾಕೆ ಮಾಡಬಾರ್ದಾಯಿತು?
ಹ್ಞೂ.
ಇವೆಲ್ಲ ಏನು ಇವರು ಹಾಕೊಂಡ್ರೋ ಯೋಜನೆ ಸಹಕಾರಿಗಳಿಗೆ ಒಂದು ಮಾರಕವಾದಂಥ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ.